Hi friends, welcome back to my channel. ನಾನು ರಮ್ಯಾ. ನಾನಿವತ್ತು ಪಾಪುಗೆ ನಾನು ಡೈಲಿ ಹೇಗೆ ಸ್ನಾನ ಮಾಡಿಸ್ತೀನಿ ಎಣ್ಣೆ ಮಸಾಜ್ ಮಾಡಿಬಿಟ್ಟು ಅಂತೇಳಿ ನಿಮಗೂ ಶೇರ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಯಾರೆಲ್ಲ ಹೊಸ ಪಾಪು ಆಗುತ್ತೆ ಅಂತ ಕಾಯ್ತಾ ಇರೋರೆಲ್ಲ ಒಂದು ಸತಿ ಈ ವಿಡಿಯೋನ ನೋಡ್ತೀರಾ ಅಂತ ಗೊತ್ತು, ಪಾಪುಗೆ ಮುಂದೆ ಹೇಗೆ ಸ್ನಾನ ಮಾಡಿಸ್ಬೇಕು ಅಂತ ಹೇಳ್ಬಿಟ್ಟು. ನನಗೆ ಗೊತ್ತಿರೋ ಅಷ್ಟು ನಾನು ನಿಮಗೆ ಶೇರ್ ಮಾಡಬೇಕಂತ ನನ್ನ ಆಸೆ, ಅದಕ್ಕೋಸ್ಕರ ನಾನು ಈ ವಿಡಿಯೋನ ಮಾಡ್ತಾಯಿದ್ದೀನಿ. ನೀವೆಲ್ಲರೂ ಸಪೋರ್ಟ್ ಮಾಡ್ತೀರಾ ಅಂತ ಅಂದ್ಕೊಂಡಿದ್ದೀನಿ. ಇಲ್ಲಿ ನಾನು ಪಾಪುಗೆ ಕೊಬ್ಬರಿ ಎಣ್ಣೆ ಮತ್ತು ಸ್ವಲ್ಪ ಅದಕ್ಕೆ ತುಪ್ಪನ ಮಿಕ್ಸ್ ಮಾಡಿಬಿಟ್ಟು ಎರಡು ಎಣ್ಣೆನ ಮಿಕ್ಸ್ ಮಾಡಿ ಡಬಲ್ ಬಾಯ್ಲ್ ಮಾಡ್ತೀನಿ. ಅಂದರೆ ಒಂದು ಪಾತ್ರೆಗೆ ಸ್ವಲ್ಪ ನೀರಿಟ್ಬಿಟ್ಟು ಅದ್ರ ಮೇಲೆ ಆ ಎಣ್ಣೆನ ಇಟ್ಟು ಬಿಸಿ ಮಾಡ್ತೀನಿ. ಬಿಸಿ ಮಾಡಿ ಆದಮೇಲೆ ಇದೇ ರೀತಿ ಡೈಲಿ ಎಣ್ಣೆ ಹಚ್ತಾ ಇದ್ದೀನಿ. ಫಸ್ಟು ತಲೆಗೆ ನೆತ್ತಿಗೆ ಹಾಕ್ತೀನಿ ಎಣ್ಣೆನ. ನೆತ್ತಿಗೆ ಹಾಕ್ಬಿಟ್ಟು ತಲೆನ ನೀಟಾಗಿ ಮಸಾಜ್ ಮಾಡ್ತೀನಿ. ಅದಾದಮೇಲೆ ಕಿವಿ ಒಳಗೆ ಎಣ್ಣೆ ಹಾಕಲ್ಲ, ಯಾಕೆ ಅಂದರೆ ಇವಾಗಿನ ಡಾಕ್ಟ್ರುಗಳೆಲ್ಲ ಹೇಳ್ತಾರೆ ಕಿವಿಯಲ್ಲಿ ಎಣ್ಣೆ ಹಾಕ್ಬಾರ್ದಂತ, ಅದಕ್ಕೋಸ್ಕರ ನನಗೆ ಭಯ. ಅದಕ್ಕೆ ನಾನು ಕಿವಿಯಲ್ಲಿ ಎಣ್ಣೆ ಹಾಕಲ್ಲ, ಬರೀ ಮುಖ ತಲೆಗೆಲ್ಲ ಇದೇ ರೀತಿ ಮಸಾಜ್ ಮಾಡ್ತೀನಿ. ಆಮೇಲೆ ಮೂಗನ್ನೆಲ್ಲ ನೀಟಾಗಿ ಮಸಾಜ್ ಮಾಡ್ತೀನಿ. ಪಾಪುಗೂ ಖುಷಿ ಅನ್ನಿಸ್ಬೇಕು, ಹಿಂಸೆ ಅನ್ನಿಸ್ಬಾರ್ದು. ಪಾಪುನ ಆಟಾಡ್ತಾ ಇರಬೇಕು, ಆ ರೀತಿ ನಾವು ಆಟಾಡಿಸ್ತಾ ಎಣ್ಣೆನ ಮಸಾಜ್ ಮಾಡಬೇಕು. ಇದರಿಂದ ಬ್ಲಡ್ ಸರ್ಕ್ಯುಲೇಷನ್ ಜಾಸ್ತಿಯಾಗಿ ಪಾಪು ಬೆಳವಣಿಗೆ ಚೆನ್ನಾಗಾಗುತ್ತೆ ಅಂತ ಹೇಳ್ತಾರೆ. ಅದಕ್ಕೋಸ್ಕರ ಡೈಲಿ ಎಣ್ಣೆ ಮಸಾಜ್ ಮಾಡಿದರೆ ಒಳ್ಳೆಯದು ಅಂತ ಹೇಳ್ಬಿಟ್ಟು ಡೈಲಿ ಎಣ್ಣೆ ಮಸಾಜನ್ನ ನಾನು ಮಾಡ್ತೀನಿ. ನಿಮಗೆ ಈ ಥರ ಕಾಲ ಮೇಲೆ ಮಲಗಿಸ್ಕೊಂಡು ಮಸಾಜ್ ಮಾಡೋಕ್ಕೆ ಕಷ್ಟ ಅಂತ ಅನಿಸಿದರೆ ಕೆಳಗಡೆ ಒಂದು ಬೆಡ್ಶೀಟ್ ಹಾಸ್ಬಿಟ್ಟು ಅದ್ರ ಮೇಲೆ ಮಲಗಿಸಿ ಎಣ್ಣೆ ಮಸಾಜ್ ಮಾಡ್ಕೊಬೋದು. ಯಾಕಂದರೆ ಪಾಪು ಚಿಕ್ಕ ಇರುತ್ತಲ್ವ, ಕೆಲವರಿಗೆ ಕಾಲಿನ ಮೇಲೆ ಮಲಗಿಸಿ ಮಸಾಜ್ ಮಾಡೋಕ್ಕೆ ಭಯ ಇರುತ್ತೆ. ಅದಕ್ಕೋಸ್ಕರ ಒಂದು ಸತಿ ಟ್ರೈ ಮಾಡಿ ನೋಡಿ, ಆಗಿಲ್ಲ ಭಯ ಆಗುತ್ತೆ ಅಂತ ಆದರೆ ನೀವು ಬೆಡ್ಶೀಟ್ ಮೇಲೆ ಮಲಗಿಸ್ಬಿಟ್ಟು ಅದ್ರ ಮೇಲೆ ಒಂದು ವೈಟ್ ಕ್ಲಾತ್ ಹಾಕಿ, ವೈಟ ಯಾವುದಾದ್ರೂ ಕಾಟನ್ ಕ್ಲಾತ ಅಲ್ಲ ಬೇರೆ ಯಾವುದಾದ್ರೂ ಪಾಲಿಸ್ಟರ್ ಕ್ಲಾತ್ ಯಾವುದಾದ್ರೂ ಹಾಕ್ಬಿಟ್ಟು ಅದ್ರ ಮೇಲೆ
ಪಾಪುನ ಮಲಗಿಸ್ಬಿಟ್ಟು ಮಸಾಜ್ ಮಾಡಿ ಈ ರೀತಿ. ನಾನು ಒಂದು ತಿಂಗಳಾಗಕ್ಕೂ ಪಾಪುಗೆ ಒಂದು ತಿಂಗಳಾಗಕ್ಕೂ ಇದೇ ರೀತಿ ಮಸಾಜ್ ಮಾಡ್ತಾಯಿದ್ದೀನಿ, ಯಾವುದೇ ಚೇಂಜ್ ಮಾಡಿಲ್ಲ. ನನಗೆ ಯಾವ ರೀತಿ ಗೊತ್ತೋ ಆ ರೀತಿ ನಿಧಾನ ಪಾಪುನ ಆಟ ಆಡಿಸ್ತಾ ಮಸಾಜ್ ಮಾಡ್ತೀನಿ. ತುಂಬ ಹಿಂಸೆ ಆಗೋ ಥರ ಮಸಾಜ್ ಮಾಡಬಾರ್ದು, ಯಾಕೆ ಅಂದರೆ ಮತ್ತೆ ಮಕ್ಕಳಿಗೆ ಎಣ್ಣೆ ಮಸಾಜ್ ಮಾಡೋದು ಇಷ್ಟ ಇಲ್ಲದೆ ಆಗೋಗುತ್ತೆ. ಅದಕ್ಕೋಸ್ಕರ ನಾವು
ಪಾಪುನ ಆಟ ಆಡಿಸ್ತಾ ಮಸಾಜ್ ಮಾಡಬೇಕು.
ನಾನಿವತ್ತು ವೀಡಿಯೋ ಮಾಡ್ತಿದ್ದೀನಿ ಅಂತ ಹೇಳ್ಬಿಟ್ಟು ಡಯಪರ್ ಹಾಕಿ ಮಸಾಜ್ ಮಾಡ್ತಾಯಿದ್ದೀನಿ. ಡೈಲಿ ಡಯಪರ್ ಏನು ಹಾಕಲ್ಲ, ಹಾಗೆ ಮಸಾಜ್ ಮಾಡ್ತೀನಿ. ಡಯಪರ್ ಹಾಕದೆ ಅಂದರೆ ಡಯಪರ್ ಹಾಕದೆ ವೀಡಿಯೋ ಮಾಡಿದರೆ ಯೂಟ್ಯೂಬಲ್ಲಿ ಡಿಲೀಟ್ ಆಗುತ್ತೆ. ಅದಕ್ಕೋಸ್ಕರ ನಾನು ಡಿಲೀಟ್ ಆಗಬಾರ್ದಲ್ಲ ಅಂತ ಹೇಳ್ಬಿಟ್ಟು ಡಯಪರ್ ಹಾಕ್ಸಿದ್ದೀನಿ.
ಅದಾದಮೇಲೆ ಎಣ್ಣೆ ಮಸಾಜ್ ಮಾಡಿ ಆದಮೇಲೆ ಈ ಥರ ಎಕ್ಸಸೈಸ್ ಮಾಡಬೇಕು. ನೋಡಿ ಅವನೆಷ್ಟು ಖುಷಿಯಿಂದ ನಗಾಡ್ತಾ ಇದ್ದಾನೆ, ಅವನಿಗೇನೋ ಆಟ ಆಡೋ ಥರ ಫೀಲ್ ಆಗ್ತಾ ಇದೆ. ಇದೇ ರೀತಿ ಡೈಲಿ ನಾನು ಎಕ್ಸಸೈಸ್ ಮಾಡಿಸ್ತೀನಿ, ನಿಧಾನ ಮಾಡಿಸ್ತೀನಿ, ತುಂಬ ಸ್ಪೀಡಾಗಿ ಏನು ಮಾಡ್ಸೋಕ್ಕೋಗಲ್ಲ. ಇದೇ ರೀತಿ ಜಾಸ್ತಿನೂ ಮಾಡಿಸಲ್ಲ, ಒಂದು ನಾಲ್ಕು ನಾಲ್ಕು ಸತಿ ಮಾಡಿಸ್ತೀನಿ ಅಷ್ಟೇ. ಅವನಿಗೆ ಖುಷಿಯಾಗಲಿ, ಹಾಗೆ ಎಕ್ಸಸೈಸ್ ಮಾಡಿದ ಥರನೂ ಇರಲಿ ಅಂತ ಹೇಳ್ಬಿಟ್ಟು ಈ ರೀತಿ ನಾನು ಎಕ್ಸಸೈಸ್ನ ಡೈಲಿ ಮಾಡಿಸ್ತೀನಿ. ನಾನು ಡೈಲಿ ಬೆಳಗ್ಗೆ ಒಂದು ಹತ್ತು ಗಂಟೆ ಅಷ್ಟೊತ್ತಿಗೆ ಸ್ನಾನ ಮಾಡಿಸ್ತೀನಿ. ದಿನಕ್ಕೊಂದೇ ಸತಿ ಸ್ನಾನ ಮಾಡಿಸೋದು, ಮತ್ತು ಸಂಜೆ ಎಲ್ಲ ಸ್ನಾನ ಮಾಡಿಸಲ್ಲ. ತುಂಬ ಸೆಕೆ ಇದ್ದರೆ ಮಾತ್ರ ಸಂಜೆ ಮೈ ಮಾತ್ರ ಸ್ನಾನ ಮಾಡಿಸ್ತಾ ಇದ್ದೆ ಆವಾಗೆಲ್ಲ. ಇವಾಗ ಮಳೆಗಾಲ ಅಲ್ವಾ, ಹಂಗಾಗಿ ದಿನ ಬೆಳಗ್ಗೆ ಸ್ನಾನ ಮಾಡಿಸ್ತೀನಿ. ತಲೆಗೂ ಡೈಲಿ ಸ್ನಾನ ಮಾಡಿಸ್ತೀನಿ, ಯಾಕೆಂದರೆ ಇವನಿಗೆ ಅಷ್ಟೇನು ಕೂದಲಿಲ್ಲಲ್ಲ, ಹಾಗಾಗಿ ಬೇಗ ಕೂದಲೆಲ್ಲ ಡ್ರೈ ಆಗುತ್ತೆ, ಶೀತ ಏನಾಗಲ್ಲ. ನೋಡಿ ಎಕ್ಸಸೈಸ್ ಮಾಡುವಾಗ ಯಾವ ಥರ ಆಟ ಆಡ್ತಿದ್ದಾನೆ ಅಂತ. ಮಗು ಚಿಕ್ಕದಿರುವಾಗ, ಅಂದರೆ ಒಂದು ಮೂರು ತಿಂಗಳೊಳಗೆ ಇರೋ ಮಗುಗೆ ಸ್ನಾನ ಮಾಡಿಸುವಾಗ ಅಷ್ಟೇನು ಕಷ್ಟ ಆಗಲ್ಲ, ಸುಮ್ಮನೆ ಮಲ್ಕೊಂಡಿರುತ್ತಲ್ಲ. ಹಾಗಾಗಿ ನಾವು ಸ್ವಲ್ಪ ಜೋಪಾನ ಎತ್ತಿ ಆ ಕಡೆ ಈ ಕಡೆ ಮಲಗಿಸ್ಬೇಕಲ್ಲ, ಆವಾಗ ಮಾತ್ರ ಸ್ವಲ್ಪ ನಾವು ಜಾಗ್ರತೆಯಿಂದ ಮಲಗಿಸ್ಬೇಕು. ಅಷ್ಟು ಬಿಟ್ಟರೆ ಬೇರೆ ಏನೂ ತೊಂದರೆ ಇಲ್ಲ. ಮೂರು ತಿಂಗಳು ಆಗಿ, ಅಂದರೆ ಮೂರು ತಿಂಗಳು ಮತ್ತು ನಾಲ್ಕು ತಿಂಗಳೆಲ್ಲ ಆದಮೇಲೆ ಮಲ್ಗೋಕ್ಕೆ ಕೇಳಲ್ಲ, ಎದ್ದೋಡೋಕ್ಕೆ ರೆಡಿ ಆಗಿರ್ತಾರೆ ಅವರು, ಕೆಳಗೆಲ್ಲ ಬೀಳೋಕ್ಕೆಲ್ಲ ಹೋಗ್ತಾರೆ. ಹಂಗಾಗಿ ಸ್ವಲ್ಪ ತುಂಬ ಜೋಪಾನವಾಗಿ ಹಿಡ್ಕೊಂಡು ಎಣ್ಣೆ ಮಸಾಜ್ ಮಾಡುವಾಗಲೂ ಅಷ್ಟೇ, ಸ್ನಾನ ಮಾಡಿಸುವಾಗಲೂ ಅಷ್ಟೇ ಹಿಡ್ಕೊಂಡು ಜಾಗ್ರತೆಯಿಂದ ಮಾಡಿಸ್ಬೇಕು. ಮತ್ತು ಭಯ ಪಡೋ ಅವಶ್ಯಕತೆ ಏನಿಲ್ಲ. ಈ ಥರ ಮಸಾಜ್ ಮಾಡೋದನ್ನ ನಾನು ನಮ್ಮಮ್ಮನಿಂದ ಕಲ್ತ್ಕೊಂಡಿದ್ದು. ನಮ್ಮಮ್ಮನೂ ಒಂದು ತಿಂಗಳಿದ್ರಲ್ಲ, ಅವಾಗ ಇದೇ ರೀತಿ ಡೈಲಿ ಪಾಪುಗೆ ಎಣ್ಣೆ ಮಸಾಜ್ ಮಾಡಿಸ್ಬಿಟ್ಟು ಸ್ನಾನ ಮಾಡಿಸ್ತಾಯಿದ್ರು. ಅದನ್ನ ನೋಡಿ ನಾನು ಕಲ್ತ್ಕೊಂಡಿದ್ದು. ಮತ್ತು ಫಸ್ಟೇ ಕಲ್ತ್ಕೊಂಡಿದ್ದೆ, ಆದರೆ ಇವಾಗ ಅದೆಲ್ಲ ಮರ್ತೋಗಿತ್ತು. ಮತ್ತು ಇನ್ನೊಂದು ಸತಿ ಕಲ್ತ್ಕೊಂಡಿದ್ದೀನಿ. ಇವಾಗ ಮಸಾಜೆಲ್ಲ ಆದಮೇಲೆ ನಾನು ಕೆಳಗಡೆ ಒಂದು ಬ್ಲಾಂಕೆಟ್ ಹಾಸ್ಬಿಟ್ಟು ಅದ್ರ ಮೇಲೆ ಒಂದು ವೈಟ್ ಬಟ್ಟೆ ಹಾಕಿದ್ದೀನಿ, ಅದ್ರ ಮೇಲೆ ಮಲಗಿಸ್ತೀನಿ. ಮಲಗಿಸ್ಬಿಟ್ಟು ಒಂದು ಇಪ್ಪತ್ತು ನಿಮಿಷ ಹಾಗೆ ಬಿಡ್ತೀನಿ. ಫುಲ್ ಅವನು ಆಟಾಡ್ತಾನೆ, ಎಣ್ಣೆ ಎಲ್ಲ ಮೈಗೆ ಹಿಡೀಲಿ ಅಂತ ಹೇಳ್ಬಿಟ್ಟು ಹಾಗೆ ಆಟ ಆಡೋಕ್ಕೆ ಬಿಡ್ತೀನಿ. ಆಮೇಲೆ ಸ್ನಾನ ಮಾಡಿಸ್ತೀನಿ. ನಾನು ಸ್ಟಾರ್ಟಿಂಗಿಂದನೂ ಹಿಮಾಲಯ ಬೇಬಿ ವಾಶಲ್ಲಿ ಸ್ನಾನ ಮಾಡಿಸೋದು, ಅದಕ್ಕೆ ಇವಾಗಲೂ ಅದರಲ್ಲೇ ಮಾಡಿಸ್ತಾ ಇದ್ದೀನಿ. ಫಸ್ಟೇ ನೀರು ಮತ್ತು ಶಾಂಪು ಎಲ್ಲ ರೆಡಿ ಇಟ್ಕೊಂಡ್ಬಿಟ್ಟು, ಟವಲೆಲ್ಲ ತೊಗೊಂಡೋಗಿ ರೆಡಿ ಇಟ್ಬಿಟ್ಟು ಆಮೇಲೆ ಪಾಪುನ ಕರ್ಕೊಂಡೋಗ್ತೀನಿ ಸ್ನಾನ ಮಾಡೋಕ್ಕೆ. ಇಲ್ಲಾಂದರೆ ಪಾಪುನ ಎತ್ಕೊಂಡೋದ್ಮೇಲೆಲ್ಲ ರೆಡಿ ಮಾಡ್ಕೊಳ್ಳೋಕೆ ಕಷ್ಟ ಆಗುತ್ತಲ್ಲ, ಅದಕ್ಕೋಸ್ಕರ. ನೋಡಿ ಅವನು ಹೆಂಗೆ ನೋಡ್ತಾ ಇದ್ದಾನೆ ಸ್ನಾನ ಮಾಡಿಸುವಾಗ.
ತುಂಬ ಬಿಸಿ ನೀರಲ್ಲಿ ಸ್ನಾನ ಮಾಡಿಸಲ್ಲ, ಮೀಡಿಯಮ್ ಬಿಸಿ ಇರುತ್ತಲ್ಲ ಆ ಬಿಸಿ ನೀರಲ್ಲಿ ಸ್ನಾನ ಮಾಡಿಸ್ತೀನಿ. ತುಂಬ ಬಿಸಿ ಆದರೆ ತುಂಬ ಸಾಫ್ಟ್ ಇರುತ್ತಲ್ಲ ಸ್ಕಿನ್ನೆಲ್ಲ, ಹೀಟ್ ಬೇಗ ಪಾಪುಗೆ ತಾಗುತ್ತೆ ಅಂತ ಹೇಳ್ಬಿಟ್ಟು ಸ್ವಲ್ಪ ಮೀಡಿಯಮ್ ಬಿಸಿಯಲ್ಲೇ ಸ್ನಾನ ಮಾಡಿಸ್ತೀನಿ ನಾನು. ಈ ವಿಡಿಯೋನ ನಾನು ನಿಮಗೆಲ್ರಿಗೂ ಯೂಸ್ ಆಗುತ್ತೆ ಅಂತ ಹಾಕ್ತಾಯಿದ್ದೀನಿ. ಹಾಗೆ ನನಗೂ ಯೂಸ್ ಆಗುತ್ತೆ. ತುಂಬ ವರ್ಷ ಆದಮೇಲೆ ನಾನು ಈ ವಿಡಿಯೋನ ನೋಡ್ಬೋದು. ಹಾಗೆ ನನ್ನ ಪಾಪುಗೆ ನೀನು ಈ ಥರ ಇದ್ದೆ ಅಂತಲೂ ತೋರಿಸ್ಬೋದು. ಅದಕ್ಕೋಸ್ಕರ ನಾನು ಈ ವಿಡಿಯೋನ ಯೂಟ್ಯೂಬಲ್ಲಿ ಅಪ್ಲೋಡ್ ಮಾಡೋಣ ಅಂತ ಅಂದ್ಕೊಂಡೆ, ಮೆಮೊರಿಗೋಸ್ಕರ. ಈ ಥರ ಸ್ನಾನ ಮಾಡಿಸೋದ್ರಿಂದ ನಮಗೆ ನಾವು ಒಬ್ಬರೇ ಇದ್ರೂ ಸ್ನಾನ ಮಾಡಿಸ್ಕೊಬೋದು. ಅಂದರೆ ಬೇರೆಯವರು ತಲೆ ಸ್ನಾನ ಮಾಡಿಸುವಾಗ ತಲೆಗೆ ನೀರು ಹಾಕೋಕ್ಕೆಲ್ಲ ಇನ್ನೊಬ್ಬರು ಬೇಕು ಅಂತ ಏನಿಲ್ಲ. ಇವಾಗ ನೋಡಿ ನಾನೊಬ್ಬಳೇ ಸ್ನಾನ ಮಾಡಿಸ್ತಾ ಇದ್ದೀನಿ. ನೀವು ಈ ಥರನೇ ಒಂದು ಸತಿ ಟ್ರೈ ಮಾಡಿ ನೋಡಿ, ಈಸಿ ಅಂತ ಅನಿಸುತ್ತೆ. ಪಾಪುಗೂ ಯಾವುದೇ ಹಿಂಸೆ ಆಗಲ್ಲ, ಖುಷಿನೇ ಖುಷಿಯಾಗೇ ಸ್ನಾನನ ಎಂಜಾಯ್ ಮಾಡ್ತಾ ಇದ್ದಾನೆ ಅವನು. ತಲೆ ಸ್ನಾನ ಮಾಡಿಸುವಾಗ ನೋಡಿ ಈ ಥರ ಕವುಂಚಿ ಕಾಲಲ್ಲಿ ಮಲಗಿಸ್ಕೊಂಡಿದ್ದೀನಿ. ಅದಾದಮೇಲೆ ತಲೆನ ಸ್ವಲ್ಪ ಒತ್ತಿ ಹಿಡಿಬೇಡಿ, ಜಾಸ್ತಿ ಒತ್ತಿ ಹಿಡಿಬೇಡಿ, ಸ್ವಲ್ಪ ಸ್ಮೂತಾಗಿ ಒತ್ತಿ ಹಿಡೀರಿ. ಅವ್ರಿಗೆ ಅದೇ ಅಭ್ಯಾಸ ಆಗುತ್ತೆ. ಇವನಿಗೆ ನೋಡಿ ನಾನು ಫಸ್ಟಿಂದನೂ ಇದೇ ರೀತಿ ಸ್ನಾನ ಮಾಡ್ತಾಯಿದ್ದೆ. ಹಾಗಾಗಿ ಇವನಿಗೆ ನಾನು ಕೈಯನ್ನು ಇಟ್ಕೊಳ್ಳಲ್ಲ, ಸುಮ್ಮನೆ ತಲೆನೇ ಎತ್ತಲ್ಲ. ನೋಡಿ ನೀರು ಹಾಕಿದ ತಕ್ಷಣ ಸುಮ್ಮನೆ ಮಲ್ಕೊಂಡಿದ್ದಾನೆ. ನಾನು ತಲೆ ಸ್ನಾನ ಮಾಡಿಸೋದು ಡೈಲಿ ಇದೇ ರೀತಿ, ನನಗಿದೇ ಈಸಿ ಅಂತ ಅನಿಸುತ್ತೆ. ನೋಡಿ ಮುಖ ಒಂದು ಸ್ವಲ್ಪನೂ ಚಂಡಿ ಆಗಿಲ್ಲ. ಮುಖಕ್ಕೆ ಬಾಯಿ ಒಳಗಡೆ ನೀರು ಹೋಗುತ್ತೆ ಅಂತ ಯಾವುದೇ ಭಯ ಬೇಡ. ಈ ಥರ ಕೌಂಚಿ ಮಲಗಿಸಿ ಸ್ನಾನ ಮಾಡಿಸೋದ್ರಿಂದ ಬಾಯಲ್ಲೇನು ನೀರು ಹೋಗಲ್ಲ. ಈ ಥರ ಸ್ನಾನ ಮಾಡಿಸೋದ್ರಿಂದ ಹತ್ತು ನಿಮಿಷದಲ್ಲಿ ಸ್ನಾನ ಆಗುತ್ತೆ. ಮತ್ತು ನಮಗೂ ಅಷ್ಟೇ ತುಂಬ ಕಷ್ಟ ಅಂತ ಏನು ಅನಿಸಲ್ಲ, ಆರಾಮಾಗಿ ಸ್ನಾನ ಮುಗಿಸ್ ಮುಗ್ದೋಗ್ಬಿಡುತ್ತೆ.
ತುಂಬ ಜನ ಅಂದ್ಕೊಂಡ್ಬಿಟ್ಟಿದ್ದಾರೆ ಪಾಪುಗೆ ಸ್ನಾನ ಮಾಡಿಸೋದು ತುಂಬಾ ಕಷ್ಟ ಅಂತ. ನನಗನ್ಸುತ್ತೆ ಇಷ್ಟು ದಿನ ಸ್ನಾನ ಮಾಡಿಸಿದ ಮೇಲೆ ತುಂಬ ಈಸಿ, ಕಲಿಯೋ ತನಕ ಮಾತ್ರ ಕಷ್ಟ, ಕಲ್ತಾದ್ಮೇಲೆ ಈಸಿನೇ. ನಾವೇ ಸ್ನಾನ ಮಾಡಿಸಿದ್ವಿ ಅನ್ನೋ ತೃಪ್ತಿ ಇರುತ್ತೆ. ಒಂದು ಸತಿ ಟ್ರೈ ಮಾಡಿ ನೋಡಿ. ಇವಾಗ ನನ್ನ ಪಾಪುದು ಸ್ನಾನ ಎಲ್ಲ ಆಯಿತು, ಇನ್ನಿವಾಗ ಮೇಕಪ್ ಮಾಡಬೇಕು. ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ಪ್ಲೀಸ್ ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ ನೋಡಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ಇವಾಗ ಮೇಕಪ್ ಎಲ್ಲ ಮುಗ್ದಿದೆ, ಇವಾಗ ನಾನು ಮಲಗಿಸ್ತೀನಿ, ಇವನ್ನ ನಿದ್ದೆ ಮಾಡಿಸ್ತೀನಿ. ಮುಂದೆ ಹೊಸ ವಿಡಿಯೋದೊಂದಿಗೆ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.